ಹ್ಮ್.
ಆ ಅಗಳೇ ಒಂದು ನಾವು ಮಾತು ಕೇಳಿದ್ದೀವಿ, ಅದನ್ನೊಂದು ನೆನಪು ಮಾಡ್ಬೇಕಂಗೆ.
ಏನ್ರಿ ಸರ?
ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತಾರ, ಆ ನಿಮ್ಮನ್ನ ಕಟ್ಟಿ ಯಾರು ಬಡಿತಾರ ಅಂತ ಕೇಳ್ತಾರ ಅವರು.
ಹೌದ್. ಹೌದ್.
ಇದು ಗಂಡಾಳ ತೆಗೆದು ಕೂನ ಐತಿ ನಿಮಗ.
ಹೌದ್ ಹೌದು.
ಯಾನಾರೇ ಒಂದ್ ಸ್ವಲ್ಪ ಲಪಡ ಮಾಡಿರ್ತಾವ, ಯಾರೇ ಬಡಿತಾರ.
ಹಾ. ಹೌದ್.
ಮತ್ತ ನಿಮ್ಮನ್ನ ಬಡಿಲಾಕ ಕಾರಣ ಏನು? ಜನಪದ ಬಾಂಡ್ ಮಾಡಿ ಕೊಟ್ರಿ ಅಂತ ಕೇಳ್ತಾನವ.
ಹೌದಾ?
ಯಾರು ಡೋಳ ಬಡಿಯವ?
ಹಾ.
ಜನಪದ ಬಾಂಡ್ ಮಾಡಿ ಕೊಟ್ಟಿಲ್ಲ, ಆ ಜನಪದೊಳಗೆ ಕೆಲವೊಂದು ವಿಷಯಗಳದಾವ.
ಯಾರೇನು ಕೊಟ್ಟಿಲ್ಲ. ಹೌದ್.
ಒಬ್ರು ಹಾಡ ಹಾಡ್ಯಾರ, ಕೂನಿಲ್ಯಾನ
ಏನತ್ರಿಪ್ಪ? ಏನ್ ಸರ?
ಯಾನ್ರಿ ಅಂತ ನಾನೇ ಕೇಳ್ತೇನೆ.
ಹೌದ್.
ಅದಕ್ಕ ಜನಪದ ಹೆಂಗದಾವ ಅಂದ್ರೆ ಕೆಲವೊಂದು ವಿಷಯಗಳನ್ನ ಯಾವಲ್ಲಿ ಬಳಕೆ ಮಾಡ್ಬೇಕು ಹಂಗ ಜನಪದ ಅದಾವ.
ಹಾ. ಹೌದ್ ಹೌದ್.
ಹೌದಾ?
ಹೌದ್.
ಅದಕ್ಕ ಹೇಳದೈತಿ. ಆ ನಮ್ಮ ಯಾರು ಪರಿಟವ್ರು ಒಂದು ಹಾಡ್ಯಾರ, ಈಗಿನ ಹೆಣ್ಣ ಚೊಣ್ಣ ತೊಟ್ಟೈತಿ.
ಏನತ್ರಿಪ್ಪ? ಹೌದ್ ಹೌದ್.
ಅಶ್ಲೀಲ ಜನಪದಗಳದಾವ.
ಅದಾವ ಅದಾವ.
ಯಾರ್ಯಾರು ಏನೇನು ಹಾಡ್ಬೇಕು ಅದನ್ನ ಹಾಟೆ ಹಾಡ್ಬೇಕಂತ ನಾವು ಮೊದಲು ಹೇಳಿದೆವು.
ಹೌದ್.
ಅಣ್ಣ ಇನ್ನ ಜನಪದಕ್ಕೆ ಬಂದಂದ್ರ ಇನ್ನು ಎಟ್ಟು ಹಾಡ್ತಿ ಎಟ್ಟು ಹಾಡ್ತಾರ.
ಹಾ. ಹೌದ್.
ಲವ್ ಆಯ್ತು, ಲಪಡ ಆಯ್ತು, ಮೊನ್ನೆ ಅಕ್ಕಿ ಮದುವೆ ಆಯ್ತು.
ಹೌದ್. ಹ್ಮ್.
ಇದನ್ನ ಗಂಡ ಮಕ್ಳು ಹಾಡ್ಯಾರ ಹೆಣ್ಮಕ್ಳು ಹಾಡ್ಯಾರು?
ಗಂಡ್ಮಕ್ಳು ಹಾಡ್ಯಾರಲ್ಲ.
ಆ ಅವ ಬಾಳು ಬೆಳಗುಂದಿ ಬರ್ಬೇಕಾರ ಅವ ಲಪಡ ಮಾಡಿ ತನ್ನ ಹಾಡ ಬರ್ತಾನ, ಅನುಭವ ಪ್ರಕಾರ ಹಾಡ ಬರ್ದಾನ.
ಹೌದು. ಹೌದ್.
ಅದನ್ನ ನೀವು ಹಾಡಬಾರ್ದು ನಾವು ಮಾತು ಹೇಳಿದಾಗ,
ಮತ್ತಿಲ್ಲ ಅಂದ್ರ ಹಾಡ್ತೀನಿ ಅಂದ್ರ ಹಾಡ್ರಿ.
ಏ ನಾವ್ ಹಿಂಗೆ ಹಾಡೋರು, ನಿಮ್ಗೆ ಯಾರು ಕರೆದು ಕಟ್ಟೋರು ತುರ್ಸಿ ಮೇವ್ ಹಾಕೋರು?
ಏನಿಲ್ರಿಪ್ಪ.
ನಾವ್ ಏನದೀವಿ ಹೆಣ್ಮಕ್ಳದ್ರಿ, ಹೆಣ್ಣಿನ ಧರ್ಮ ನಿಮ್ಮಲ್ಲಿರ್ಬೇಕಾಗ್ಯದ.
ಎಲ್ಲಿ ಹಾಡ್ತೀರಿ ಅಲ್ಲಿ ಹಾಡ್ರಿ.
ಆ ತಾಳಿ ಗುಳ್ದಾಳಿ ಕೈಗೆ ಹಸಿರು ಬಳಿ ಕುಂಕುಮ ಯಾಕದಾವ್ ಇದರ ಬಗ್ಗೆ ಹೇಳ್ರಿ, ತಾಯಿ ತಂದಿಗೆ ತಿಳಿತದ.
ಯಾಕ? ಹೌದ್. ಹಾ ಹಾ.
ಅದಕ್ಕ ಇರ್ಲಿ, ಬಾಳ ಮಾತಾಡ್ದೇನಿಲ್ಲ.
ಹೌದು.
ಅದಕ್ಕ ಕಣ್ಣಿನೊಳಗ ಶುರುವಾದ ಪ್ರೀತಿ ನಮ್ದೇನ.
ಆ, ಹೌದಾ?
ಹೌದು, ಅವ್ರದ್ದು ಲವ್ ಆಗೈತೆ, ಲಪಡ ಆಗೈತೆ.
ಹಾ.
ನಾವು ಬರೇ ಒಮ್ಮೆ ಕಣ್ಣು ಇಟ್ಟಿದ್ರೆ ಮಣ್ಣು ಮುಕ್ಕುತನ ಬಿಡಂಗಿಲ್ಲ.
ಓ.
ಕೊಟ್ಟಿರ್ತಕ್ಕಂಥ ವಿದ್ಯೆಯನ್ನು ಭಗವಂತ ಕೊಟ್ಟಿರ್ತಕ್ಕಂಥ ವಿದ್ಯೆಯನ್ನು ನಿಮ್ಮ ಮುಂದೆ ಪ್ರತಿಪಾದನೆ ಮಾಡ್ತೀವಿ.
ಹೌದು ಹೌದು.
ಜನಪದ ಹಾಡ್ಲಕ್ಕೆ ಎಲ್ಲರಿಗೂ ಬರ್ತದ.
ಬರ್ತದ.
ಯಾಕಂದ್ರ ಆ ಹುಡುಗಿಯಾರು ಹುಡುಗರ ಮುಂದೆ ಜನಪದ ಹಾಡು ತಪ್ಪಾಕದ.
ಯಾಕಪ್ಪ? ಹೌದು ಹೌದಾ.
ಆ ಹುಟ್ಟಿದವರಿಗೆ ಹೋದ್ರ ಕಟ್ಟಿ ಬಿಡ್ತಾರ, ನಾ ಹಾಡ್ಬೇಕದನ್ನ.
ಮತ್ತ ನೀವು ಹಾಡ್ತೀರ ಅಂದ್ರ
ಮತ್ತ ನೀನೇ ಹಾಡಿದ್ರೆ ಮತ್ತೆ ನೀನು ಹುಟ್ಟಿದವರಿಗೆ ಅಂತಾದಾಗ ಯಾನು ಮಾಡಿ ಬಂದಿದೆ ಅಂತ ಕೇಳ್ಬೇಕಾಕೈತಿ.
ಇದು ಸರ, ಇದು ಬಹಳ ವಜ್ಜೆ ಆಯ್ತು.
ಇಲ್ಲ, ಯಾಕಂದ್ರ ದೈವ ಅಂದ್ರ ದೇವರದ, ಎಲ್ಲಿ ಏನು ಬಳಕೆ ಮಾಡ್ಬೇಕ ಅದನ್ನ ಮಾಡ್ಬೇಕಾಗ್ಯದ.
ಹಾ? ಹೌದು. ಹೌದು.
ಅದಕ್ಕೆ ಅಂತ ಇಂಥ ಅವ್ಯಾತ ಶಬ್ದಗಳು ಏನು ಮಾತಾಡಂಗಿಲ್ಲ ಹೊತ್ತೊಂಡತನ.
ಹೌದು.
ದೇವರ ಬಗ್ಗೆ ಮಾತಾಡ್ರೆ ಸ್ಟೇಜ್ನ್ಯಾಗ ಹೊತ್ತೊಂಡದ್ರಾಗ ದೇವರು ಒಬ್ಬರಿಗೆ ಪ್ರತ್ಯಕ್ಷ ಆಗ್ಬೇಕು.
ಹೌದಾ?
ಅಂತ ಮಾತುಗಳನ್ನು ಬಳಕೆ ಮಾಡೋರ್ದಾರ ಆ ಕಲಾ ತಂಡದಾಗ.
ಹೌದು ಹೌದು.
ಯಾಕಂದ್ರ ಎಷ್ಟೋ ಪುರಾಣ ಪಂಡಿತರಾಗಿರ್ತಕ್ಕಂಥ ಕೊಟ್ನಾಳ ಸೋಮಾಸ್ತರ ಬಂದಾರ, ಈಗಾಗಲೇ ಕುರಿ ಕೊಳ್ಳ ಕಟ್ಟ್ಯಾರ, ಚಾನ್ಸ್ ಅವ್ರಿಗೆ ಕೊಡ್ರಿ.
ಯಾಕಪ್ಪ? ಹೌದು. ಕಟ್ಟ್ಯಾರ. ಹೌದು.
ಬಾಯಿದು ಮತ್ತು ನಮ್ಮ ಸೋಮಂದ ಯಾನ ದಗದ, ಸೋಮ ಬರೇ ಮ್ಯಾಲ ಒತ್ತಾಣ ತಳಗ ಪೂಕ್ ಅನ್ನೋದು ಅಟ್ಟೆ ದಗದ.
ಏನಪ್ಪ? ಇದು ನನಗೆ ಗೊತ್ತಾಗ್ಲಿಲ್ಲಪ್ಪ.
ಅಂದ್ರ ಹಾಡೋರು ಹಾಡುದು, ಮಾತಾಡೋರು ಮಾತಾಡುದು.
ಆ? ಹಿಂಗಂದ್ರೆ
ಆ ನಿಮ್ದು ಏನೈತಿ ಬೈ ದಗದ, ನೀ ಹಾಡುದಟ್ಟು ಮಾಡ.
ಹಾ.
ಆ ಮಾತಾಡವ್ ನಮ್ಮಲ್ಲಿ ಅವನು ಮಾತಾಡಂಗಿಲ್ಲ, ಅವ ಹಾಡವ ಸೋಮ ಹಾಡಿ ಮೂಕ್ ಬಸವಣ್ಣಗತ್ಲೆ ತಳಕೊಂಡಿರ್ತಾನ.
ಹೌದು ಹೌದು. ಟಗರಿದ್ದಾಗ ಅದೊಂದು.
ಅದಕ್ಕೆ ಬಾಳ ಏನು ಮಾತಾಡ್ದಿಲ್ಲ.
ಹೌದು.
ಸಂತು ಅದಕ್ಕ ಯಾವ ರೀತಿ ಬಾರಾಮತಿಗೆ ಬರಗಾಲ ಬಿದ್ದಿತ್ತು.
ಹೌದು. ಹೌದು.
ಆ ಸಮಯದಲ್ಲಿ ಗುರು ಕೊಟ್ಟ ಕಿಲ್ಲಾರ ಎತ್ತರಲೇ ಕಾಯ್ಲಿಲ್ಲ ಯಾರು ಸೋಮರಾಯ ಗೌಡ್ರು.
ಹೌದು.
ಆ ಗುರುವಿನ ಮಾತು ಮೀರಿ ಕಿಲ್ಲಾರ ತಂದಿದ್ದಕ್ಕಾಗಿ ಏನಾಗ್ಯದ ಅಂತಕ್ಕಂಥದ್ದು ನಾಲ್ಕು ನುಡಿ ಚಾಲ ಹಾಡಿ ಉಭಯ ತಂಡಕ್ಕೆ ಪಾಳೆ.
ಹಾಡಿ. ಕೊಟ್ಟು ಬಿಡ್ರಿ ಹಿಡಿ ಗುರುಲಿಂಗನ.